ಅಮ್ಮ ಅಮ್ಮ, ಗುಗ್ಗ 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 ಕುಡಿತೀನಮ್ಮ? ಅಯ್ಯೋ, ಅವಾಗ್ಲೇ ಕುಡ್ದಲ್ಲಮ್ಮ. ಇನ್ನ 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 ಗುಗ್ಗ, ಇನ್ನ ಗುಗ್ಗ ಕೊಡು. ಇಲ್ಲ ಕಣಮ್ಮ, ಅವಾಗ್ಲೇ ಕುಡ್ದಲ್ಲ, ಎಲ್ಲ ಖಾಲಿ ಆಗ್ಯಾವೆ. ಹ್ಮ್, ಏನ್ ಮಾಡೋದು ಹೇಳು? ಸುಮ್ನಿರು, ನಿಮ್ಮ ಅಪ್ಪ ಬಂದಾಗ ತಾಂಬರುತ್ತೆ, ವಯಸ್ಕೆಂಬ ಅಂತಾನ ಹೇಳ್ತೀನಿ ನಿಮ್ಮ ಅಪ್ಪಗೆ, ಹೋಗಿ ವಯಸ್ಕೆಂಬರುತ್ತೆ, ಆಮೇಲೆ ಕುಡಿವಂತೆ, ಕಾಯಿಸ್ಕೊಡ್ತೀನಿ. ಹಾ, ಈಗ ಖಾಲಿ ಆಗ್ಯಾವೆ ಎಲ್ಲನ. ಹಾ, ನನಗೆ ಗುಗ್ಗ ಬೇಕು, ಗುಗ್ಗ ಬೇಕು, ಗುಗ್ಗ ಗುಗ್ಗ. ಅಳಬಾರ್ದಮ್ಮ, ಇದ್ದಿದ್ರೆ ನಾನೇ ಕಾಸು ಕೊಡ್ತಿರ್ಲಿಲ್ವಾ? ಕಾಪಿ ಬೇರೆ ಕಾಸಿದ್ವಿ, ನೀನ್ ಬೇರೆ ಒಂದಿಷ್ಟು ಕುಡ್ದೆ, ಎಲ್ಲ ಖಾಲಿ ಆದ್ವು. ಹಾ, ಈಗ ಎಲ್ಲಿದಾವೆ ಹೇಳು ಕಾಸು ಕೊಡಕ್ಕೆ? ನಿಮ್ಮ ಅಪ್ಪ ಬರ್ಲಿ ಇರು, ನನ್ ತಗೆ ದುಡ್ಡುನು ಇಲ್ಲ, ಹೋಗಿ ಒಯ್ಸ್ಕೊಂಬರೋಣ ಅಂತಂದ್ರೆ. ಹಾ, ಕಾವೇರಿ ಅಳಬಾರ್ದಮ್ಮ, ಗುಗ್ಗ ಇಲ್ಲ, ಹಾಲೆಲ್ಲ ಖಾಲಿ ಆಗ್ಯಾವೆ. ಹಾ, ನೀನ್ ಯಾವಾಗ್ಲೇ ಕುಡ್ದೆ ಅಷ್ಟುನು, ಆಮೇಲೆ ಒಂದಿಷ್ಟು ಕುಡಿವಂತೆ ಅಂತಂದ್ರೆ ಕೇಳಲಿಲ್ಲ, ಅಷ್ಟು ಕುಡ್ದೆ. ಈಗ ನೋಡು ಗುಗ್ಗ ಗುಗ್ಗ ಅಂತಾನ ಅಳ್ತಾ ಇದ್ದೆ, ಎಲ್ಲಿ ತಂದು ಕೊಡೋಣ? ಇಲ್ದೇ ರವ, ಸುಮ್ಮನೆ ಇರ್ಬೇಕು. ಹಾ, ಅಳಬಾರ್ದು. ಏಯ್, ಇವಾಗ ಒಂದ್ ಬಿಡ್ತೀನಿ ನೋಡು. ಓ, ಅವಾಗ್ಲೇ ಅಷ್ಟು ಕುಡ್ದವಳೆ, ತಿರ್ಗಾ ಗುಗ್ಗ ಗುಗ್ಗ ಅಂತಂತೆ. ಮಾ, ಅನ್ನ ಆಗೈತೆ, ಅನ್ನ ಸಾರುನು ಉಣ್ಣಿಸ್ತೀನಿ ಒಂದಿಷ್ಟ, ಉಂಬಿವಂತೆ, ಹೊಟ್ಟೆ ತುಂಬುತ್ತೆ. ಹಾ, ಹಾಲೆಲ್ಲಿ ಎಲ್ ತಂದು ಕೊಡೋಣ? ಇಲ್ದೇ ರವ, ಒದಿತೀನಿ ನೋಡು. ಬರೀ ಹಾಲು ಕುಡಿದ್ರೆ ಹೊಟ್ಟೆ ತುಂಬಲ್ಲ, ಅನ್ನನೂ ಉಣ್ಬೇಕು. ಹಾ, ಅನ್ನ ಉಂಡು ಹಾಲು ಕುಡಿದ್ರೆ ಹೊಟ್ಟೆ ತುಂಬುತ್ತಮ್ಮ. ಬರೀ ಹಾಲು ಕುಡಿತಾಳೆ, ಹೊಟ್ಟೆ ಸೀತೆ, ತಿರ್ಗಾ ಗುಗ್ಗ ಗುಗ್ಗ ಅಂತಾನ ಖ್ಯಾತೆ ಮಾಡ್ತಾಳೆ. ಓಹೋ, ಅನ್ನ ಉಣ್ಣು ಅಂದ್ರೆ ಉಂಬಲ್ಲ ಅನ್ನನ. ಅನ್ನ ಬೇಡ, ಅನ್ನ ಬೇಡ, ಗುಗ್ಗ ಬೇಕು, ಗುಗ್ಗ ಬೇಕು. ಹೇಳ್ದಂಗೆಲ್ಲನ ಹಂಗೆ ಆಟ ಮಾಡ್ತೀಯ, ಬಿಡ್ತೀನಿ ನೋಡು ಒಂದ. ಓಹೋ, ನಿಮ್ಮಪ್ಪ ಯಾ ನಿನ್ನ ಜಾಸ್ತಿ ಮುದ್ದು ಮಾಡಿ ಹಿಂಗ್ ಮಾಡಿವ್ರಿ. ಓಹೋ, ಯಾತಿರುತ್ತ ಅದನ್ನ ತಿಂಬತ್ ಕಲ್ತ್ಕೋಬೇಕು. ಹಾಲು ಹಾಲು ಅಂತಂದ್ರೆ ಎಷ್ಟರನ ಹಾಲ? ಹ, ಓಹೋ, ಅನ್ನ ಉಣ್ಬೇಕು, ಅನ್ನ ಉಂಡ್ರೆ ಹೊಟ್ಟೆ ತುಂಬುತ್ತಮ್ಮ. ಹಾಲು ಕುಡಿದ್ರೆ ಎಲ್ಲಿ ಹೊಟ್ಟೆ ತುಂಬುತ್ತೆ? ಅನ್ನ ಒಂದಿಟ್ಟು ಉಂಡು ಆಮೇಲೆ ಹಾಲು ಕುಡಿದ್ರೆ ಸರಿಯಾಗುತ್ತೆ. ಅವಾಗಲೇ ನಾನು ಹೇಳ್ದೆ ತಾನೆ, ಆಮೇಲೆ ಒಂದಿಷ್ಟು ಕುಡಿವೆ ಅಂತ ಕಣಮ್ಮ. ಈಗ ಒಂದಿಷ್ಟು ಕುಡಿ ಅಂತ ಅಂದ್ರೆ ಕೇಳಲಿಲ್ಲ, ಅಷ್ಟು ಕುಡ್ದ್ಬಿಟ್ಟೆ. ಈಗ ನೋಡು ಗುಗ್ಗ ಗುಗ್ಗ ಅಂತ ಹೇಳಿ ಆಟ ಮಾಡೋದ. ಹಾ, ಎಲ್ ತರ ತಂದ್ಕೊಡೋಣ? ಇಲ್ದೇ ರವ. ಅನ್ನ ಸಾರು ಆಗೈತೆ, ಇಕ್ಕೆಂಬತ್ತೀನಿ, ಸುಮ್ನ ಉಣ್ಣು, ಹೊಟ್ಟೆ ತುಂಬುತ್ತೆ. ಅನ್ನ ಬೇಡ, ಅನ್ನ ಬೇಡ, ಖಾರ ಖಾರ, ಗುಗ್ಗ ಗುಗ್ಗ. ಕಾವೇರಿ, ನಾನು ಏನಾರ ಸಿಟ್ರೆ ಹೇಗ್ಸಿರಿ ಏನು ಇಲ್ಲ ನೋಡು, ಸರಿಯಾಗಿ ಬಿಡ್ತೀನಿ ಒಂದ, ಬಾಯಿ ಮುಚ್ಚೆ ಸಾಕು. ಓಹೋ, ಇಲ್ದೇ ರವ, ಎಲ್ ತಂದ್ಕೊಡೋಣ? ಅನ್ನ ಸಾರು ಆಗೈತೆ, ಉಣ್ಣೆ ಅಂತಂದ್ರೆ ಗುಗ್ಗನೇ ಬೇಕು ಅಂತೆ. ಇರು, ಇಕ್ಕೆ ಬರ್ತೀನಿ, ಉಣ್ಣಿಸ್ತೀನಿ. ಓಹೋ, ಅನ್ನ ಉಣ್ಣು ಅಂತಂದ್ರೆ ಉಂಬಲ್ಲ, ಖಾರನೂ ಆಗಿಲ್ಲ ಗೀರನೂ ಆಗಿಲ್ಲ, ಸುಮ್ಮನೆ ಉಂಬತ್ ಕಲ್ತ್ಕ, ಇಕ್ಕೆ ಬರ್ತೀನಿ ಇರು.
ಅನ್ನ ಬೇಡ, ಗುಗ್ಗ, ಅಪ್ಪ ಅಪ್ಪ. ಅಪ್ಪ ಏನೂ ಇಲ್ಲ, ಗಿಪ್ಪ ಏನೂ ಇಲ್ಲ. ಹಾ, ನಿಮ್ಮ ಅಪ್ಪಯ್ಯ ಎಲ್ಗೋಗೈತೋ ಏನು? ಓಹೋ, ನೀನ್ ಕೇಳ್ ಕೇಳಿದ್ದೆಲ್ಲ ತಂದ್ಕೊಟ್ಟು ತಂದ್ಕೊಟ್ಟು ಉಪ್ಸೈತೆ ನಿಮ್ಮ ಅಪ್ಪಯ್ಯ. ಸುಮ್ಮನೆ ಅಣ್ಣ ಅನ್ನ ಉಂಬದ ಕಲ್ತ್ಕೋಬೇಕು. ಓ, ದಿನ ಹಾಲ್ಗು ಅಂದ್ರೆ ಎಲ್ಲಿ ತಂದ್ಕೊಡೋಣ? ಲೀಟರ್ ಗಟ್ಲೆ ಕುಡಿತೀಯ ನೀನು. ಓ, ನಾವ್ ತರದೇ ಒಂದ್ ಕಾಲ್ ಲೀಟರ್ ತತ್ತೀವಿ. ಅಲ್ಲಂದ್ರೆ ಮಸ್ತಾಗಿರಾವು ಹಾಲು, ಎಮ್ಮೆ, ದನಗಳು, ಹಸುಗಳು ಎಲ್ಲನ ಕರಿಯವು ಕುಡಿತಿದ್ದೆ. ಇಲ್ಲೂ ಹಂಗೆ ಆಗ್ಬೇಕಂದ್ರೆ ಎಲ್ ತರನೇ? ಸುಮ್ಮನ ಅನ್ನ ಉಂಬತ್ ಕಲ್ತ್ಕ. ಬೈನಾಗ ಅವ್ರು ಕರೀತಾರೆ ಇವರು ಗುಂಡಜ್ಜಿರು. ಒಂದ್ ದಿವಸ ವಯಸ್ಕೊಂಬತ್ತೀನಿ ಹೋಗಿ. ಈಗ ಅನ್ನ ಉಣ್ಣಮ್ಮ, ಸುಮ್ಮನೆ ಉಣ್ಣು, ಅಳಬಾರ್ದು, ಆಟ ಮಾಡಬಾರ್ದು. ಅದಕ್ಕೆ ನೋಡು ಕೋಲ್ ತಕೊಂಬಂದು. ಓ, ಹಿಂಗೊತ್ರಿ. ಏ, ಬಾಯಿ ಮಾತ್ನಾಗ ಹೇಳಿದ್ರೆ ಸರಿಯಾಗಲ್ಲ. ಇರು, ಇಕ್ಕೆಂಬತ್ತೀನಿ ಒಂದ್ ತಟ್ಟೆಗೆ. ಇಕ್ಕೆಂಬಂದು ಉಣ್ಣಿಸ್ತೀನಿ, ಉಣ್ಬೇಕು ಸುಮ್ಮನೆ. ಹಾ, ಅನ್ನ ಉಂಬಲ್ಲ, ಪಟ್ಟ ಸಿತ್ತಿ ಅಂತ ಹೇಳಿ ಅಳ್ತಾಳೆ ತಿರ್ಗ. ಹಾಲು ಕುಡಿತಾಳಂತ. ಹಾಲ ಹಾಲ ಇಲ್ದೇ ಎಲ್ಲಿ ತಂದು ಕೊಡೋಣ? ಬೈನಾಗ ತಂದು ಕೊಡ್ತೀನಿ ಕುಡಿವಂತೆ ಅಂತ ಅಂದ್ರೆ ನೋಡು ಒಳದ ಇನ್ನನ. ಓಹೋ, ಯಾಕ ನಿಂದು ಜಾಸ್ತಿ ಆಗ್ತೈತಿ. ಇರು, ಇಕ್ಕೆ ಬರ್ತೀನಿ. ಉಂದಿದ್ರೆ ಇರು, ಇವಾಗ ಕೋಲ್ ತಂದು ಬಿಡ್ತೀನಿ ಒಂದ್ ಸರಿಯಾಗಿ. ಹಾ. ಕಾವೇರಿ, ಚಿನಿ, ಬಂಗಾರಿ, ಅಳಬಾರ್ದಮ್ಮ, ಅಳಬಾರ್ದು, ಸುಮ್ಮನಿರು. ಹಾ, ನಿಮ್ಮ ಅಪ್ಪ ಬಂದಾಗ ಹಾಲು ಬಿಡಿಸ್ಕೊಂಬರುತ್ತೆ, ಅವಾಗ ಕುಡಿವಂತೆ. ಈಗ ಹಾಲಿಲ್ಲ, ನಿನ್ಗೆ ಹೊಟ್ಟೆ ಎಸ್ತೈತಿ, ಅದಕ್ಕೆ ಹಿಂಗ ಆಟ ಮಾಡ್ತಾ ಇದೀಯ. ತಾಳಮ್ಮ, ಅನ್ನ ಉಣ್ಣು ತಕ, ಅಳಬಾರ್ದು, ತಕ, ಕಣ್ಣೀರು ಒರೆಸ್ಕೊಳಪ್ಪ. ಹೇಳ್ದಂಗೆಲ್ಲ ಆಟ ಮಾಡ್ತೀಯ, ಬಿಡ್ತೀನಿ ನೋಡಿ ಇವಾಗ ಒಂದ್ ತೆಗ್ದು. ಓಹೋ, ಎಷ್ಟೇ ಮುದ್ದು ಮಾಡಿ ಉಣ್ಸಕ್ ಹೋದ್ರ ನೋಡು ಆಟ ಮಾಡೋದ ಅವಳ. ತಾಳೆ ಉಣ್ಣು ಸುಮ್ಮನೆ. ಓಹೋ, ನಿಂದು ಯಾಕನ ಅತಿ ಆತು. ತಗ ಉಣ್ಣು, ಖಾರ ಆಗಿಲ್ಲ ಏನೂ ಇಲ್ಲ, ಉಣ್ಣು ಜಲ್ದು. ನಿಮ್ಮ ಅಪ್ಪ ಬರುತ್ತೆ ಇವಾಗ. ಹಾ, ಉಣ್ಣೆ ಸುಮ್ಮನೆ. ಓಹೋ, ಹೇಳ್ದಂಗೆಲ್ಲ ಹೊಳತಾ ಕುಕ್ಕಂತಾಳೆ. ಹಾಲ್ ಬೇಕು ಹಾಲ್ ಬೇಕು ಅಂತಾನೆ, ಇಲ್ದೇರ ತೋರಕ್ಕಾಗಲ್ಲ ಅಂತ ಸುಮ್ಮನೆ ಉಣ್ಣು ಅಂತ ಹೇಳ್ದಂಗೆಲ್ಲನ ಆಟ ಮಾಡ್ತಾಳೆ ಆಟನ. ಹಾ, ಆನೆ ತೆಗಿ ಬಾಯ್ನ. ಯಾಕಮ್ಮಲ್ಲಿ ಯಾಕೆ ಅಳ್ತಾ ಇದ್ದಾಳ ಅವಳು? ಹಾ, ಯಾಕೆ ಊಟ ಮಾಡಲ್ವಂತೆ? ನೋಡಮ್ಮ, ಅಯ್ಯ ಅಲ್ಲ, ಆವಾಗ್ಲೇ ಒಂದಿಷ್ಟು ಹಾಲಿದ್ವು, ಕಾಪಿ ಕಾಸಿದ್ವಿ, ಇನ್ನೊಂದಿಷ್ಟು ಇದ್ವು, ಇವಳು ಕುಡಿದ್ಲು, ಕಾಸು ಕೊಟ್ಟೆ, ಖಾಲಿ ಆಗಿದಾವೆ ಇವಾಗ. ಈಗ ಹೊಟ್ಟಸ್ತೈತೆ, ಅದಕ್ಕೆ ಅನ್ನ ಉಣ್ಣಮ್ಮ ಅಂತಂದ್ರೆ ಅನ್ನ ಉಂಬಲ್ಲ, ನನಗೆ ಹಾಲು ಬೇಕು ಗುಗ್ಗ ಬೇಕು ಅಂತ ಹೇಳಿ ಆಟ ಮಾಡ್ತಾ ಇದ್ದಾಳೆ ಅವಾಗಿಂದ. ಒಳ್ಳೆ ಮಾತನ್ನ ಹೇಳ್ದಂಗೆಲ್ಲನ ಅನ್ನ ಉಣ್ಣು, ಆಮೇಲೆ ಬೈನಾಗ ಒಯ್ಸ್ಕೊಂಬರ್ತೀವಿ ಅಂತ ಹೇಳ್ದಂಗೆಲ್ಲನ ನೋಡು, ನಾನು ಮಾತೇ ಕೇಳ್ತಿಲ್ಲ, ಅನ್ನ ಉಮ್ತಾನೆ ಇಲ್ಲ. ಹಾ, ಸುಮ್ಮನೆ ಅಳ್ತಾ ಇದ್ದಾಳೆ, ಹಾಲ್ ಬೇಕು ಹಾಲ್ ಬೇಕು ಗುಗ್ಗ ಬೇಕು ಅಂತ ಹೇಳಿ. ಹಾ, ವೆರಿ ಪುಟ್ಟಿ, ಅಳಬಾರ್ದಮ್ಮ, ಆಟ ಮಾಡಬಾರ್ದು. ಹಾ, ಅಳಬಾರ್ದು, ಸುಮ್ಮನಿರು, ಅಳಬೇಡ, ಸುಮ್ಮನಿರಮ್ಮ. ಅಲ್ಲ, ನೀನು ಹಿಂಗೆ ನಮ್ಮ ಗದ್ರದು ಸಣ್ಣ ಹುಡುಗಿನ, ಹಾ ಹಂಗಾದ್ರಿರೆ ಮತ್ತೆ ಅಳದೆ ಇನ್ನೇನ್ ಮಾಡುತ್ತೆ ಅದು? ನಂಬಿಸಿ ಆತನ ತೋರಿಸಿ ಹೊರಕ್ಕಿರ ಕರ್ಕೊಂಡು ಹೋಗಿ ಉಣ್ಣಿಸ್ಬೇಕಮ್ಮ. ಹಾ, ನೀನ್ ಹಿಂಗೆ ಬೈದ್ರೆ ಉಂಟವೆ ಸಣ್ಣ ಹುಡುಗರು. ಹಾ, ನಿನಗೆ ಗೊತ್ತಾಗಲ್ಲ ಬಿಡಮ್ಮ ಮಲ್ಲಿ.
ಗುಗ್ಗ ಬೇಕು ತಾನೆ? ಹಾ, ನಮ್ಮ ಮನೆಗೆ ಇದಾವೆ, ಕರ್ಕೊಂಡು ಹೋಗಿ ಕಾಸು ಕೊಡ್ತೀನಿ, ಕುಡಿವೆಂತೆ, ಸುಮ್ನಿರು. ಹಾ, ನಿಮ್ಮ ಅಮ್ಮಯ್ಯನ ಒದ್ಯಾನ, ನಿಮ್ಮ ಅಮ್ಮಗೆ ಗೊತ್ತಾಗಲ್ಲ. ಹಾ, ಅದಕ್ಕೆ ನೀನ್ ನೋಡು ಬೈತಾ ಇದ್ದಾಳೆ ಅನ್ನ ಉಣ್ಣು ಅಂತಾನ. ಹಾ, ನಿಮ್ಮ ಅಪ್ಪ ಬಂದಾಗ ನಿಮ್ಮ ಅಮ್ಮಯ್ಯನ ಮೇಲೆ ಹೇಳಿ ಒತ್ಸನ, ಸುಮ್ನಿರು. ಕೋಲ್ ತಕೊಂಡು ಒದಿತೈತಿ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯನ. ಹಾ, ಅಳ್ಬೇಡ, ಸುಮ್ನಿರು. ಅಲ್ಲ ಕಣಮ್ಮಲ್ಲಿ, ಅವಳು ಹಾಲು ಕುಡ್ಕೊಂಡ್ ಬೆಳ್ದಾಳು. ನೀನ್ ಹಿಂಗೆ ಅನ್ನ ಉಣ್ಣು ಅನ್ನ ಉಣ್ಣು ಅಂತೇಳಿ ಬಲವಂತವಾಗಿ ತುರ್ಕಕ್ ಹೋದ್ರೆ ಅವು ಉಂಬ್ತವೇನಮ್ಮ? ಉಂಬಲ್ಲ. ಹಾ, ನಮ್ಮಂತಕಾದ್ರೂ ಬಂದಿದೆ ಕಾಪಿ ಕಾಸವೇ ಇರ್ಸಿದ್ವಿ, ಬೈನ ಕಾಸಕ್ಕಾಗ್ತವೆ ಅಂತೇಳಿ ಅವನೇ ಕಾಸಿ ಕೊಡ್ತಿದ್ದಮ್ಮೆ. ಹಾ, ನೀನ್ ಎಲ್ಲಿ ಅನ್ನ ಉಣ್ಣು ಅನ್ನ ಉಣ್ಣು ಅಂತಾನ ಪಿಳ್ಳೆ ಮೇಲೆ ಗಾದ್ರತಿಯಲ್ಲಮ್ಮ, ಅದಂಗೆ ಕಣ್ಣೀರ್ ಸುರಿಸ್ತೈತಿ. ಹಾ, ನಿನಗೆ ಗೊತ್ತಾಗಲ್ಲ ಬಿಡಮ್ಮ, ಮಕ್ಕಳನ್ನ ಹೆಂಗ್ ಉಣ್ಣಿಸ್ಬೇಕು ಹೆಂಗ್ ನೇಮಿಸ್ಬೇಕು ಅಂತಾನ. ನಾನ್ ಎಷ್ಟು ಅಂತಾನ ಅವಳನ್ನ ಮುದ್ದು ಮಾಡಿ ಹೇಳೋಣ ಹೇಳು, ನನ್ನ ಮಾತೆ ಕೇಳ್ತಿಲ್ಲ. ಹಾ, ಆ ಮನೆಗಂದ್ರೆ ಮಸ್ತಾಗಿ ಎಮ್ಮೆಗಳು ಹಸುಗಳು ಇದ್ದು ಹಾಲ್ ಕರಿಯವು ತೊರರು ಲೀಟರ್ ಗಟ್ಲೆನೆ ಕುಡಿಬೋದಾಯ್ತು. ಎಷ್ಟು ಕುಡಿದ್ರು ಕಾಣಿಸ್ತಾ ಇರ್ಲಿಲ್ಲ. ಇಲ್ಲಿ ಒಂದ್ ಕಾಲ್ ಲೀಟರ್ ವಹಿಸ್ಕೊಂಬತ್ತೀವಿ ಅಷ್ಟೇನೆ. ಎದ್ದಾಗ ಬೈನಾಗ ಅದು ಏಳ್ಗಾಗಿನೇ ಇಲ್ದಿದೆ ಒಂದ್ ಕಾಲ್ ಲೀಟರ್ ಅಷ್ಟೇನೆ ವಹಿಸ್ಕೊಂಬತ್ತಿದ್ವಿ, ಸುಮ್ಮನೆ ಆಗ್ತಿದ್ವಿ. ಏಳ್ಗೋಸ್ಕರ ನಾ ಎದ್ದಾಗ ಒಂದ್ ಕಾಲ್ ಲೀಟ್ರು ಬೈನಾಗ ಒಂದ್ ಕಾಲ್ ಲೀಟರ್ ವಹಿಸ್ಕೊಂಬತ್ತೀವಿ. ನಾವ್ ಒಂದಿಷ್ಟು ಕಾಪಿ ಕಾಸಿ ಅವಳಿಗೊಂದಿಷ್ಟು ಕುಡಿಸ್ತೀವಿ. ಈಟತ್ನಾಗ್ಲೂ ಹಾಲ್ ಕೊಡು ಹಾಲ್ ಕೊಡು ಅಂತಂದ್ರೆ ನಾವ್ ಎಲ್ ತಂದ್ಕೊಡೋಣ ಹೇಳಮ್ಮ? ಹಾ, ಕೂಲಿ ಹೋಗಿರೋ ದುಡ್ನಾಗೆ ಮನೆಗೊಂದಿಷ್ಟು ಅಕ್ಕಿ ಬೆಳಕಾಳು ಬೆಲ್ಲ ಇರ್ಲಿಲ್ಲ, ತಂದಿದ್ದೀನಿ. ದುಡ್ಡು ಬೇರೆ ಇಲ್ಲ, ಅವ್ರಿಗೆ ಬೇರೆ ಇನ್ನ ಕೆಲಸ ಅದ್ ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಹಾ, ಅಲ್ಲಿ ತಕತ್ಲಾಗಿ ಹೆಂಗೋ ನಿಭಾಯಿಸ್ಕೊಂಡು ಹೋಗೋಣ, ಸಾಲ ಗಿಲ ಮಾಡ್ಕೊಂಡು ಮಾಡ್ಕೊಂಬಂಗೆ ಅಂತ ನಾನಿದ್ರೆ ಇವಳು ನೋಡಿದ್ರೆ ಹಾಲ್ ಬೇಕು ಹಾಲ್ ಬೇಕು ಅಂತೇಳಿ ಆಟ ಮಾಡ್ತಾಳೆ. ಹಾ, ಅಲ್ಲ ಕಣ್ಮಲ್ಲಿ, ಅದು ಇವಳಿಗೆ ಅರ್ಥ ಆಗುತ್ತೆ. ಆ ಮನೆ ಈ ಮನೆ, ಆ ಮನೆಗೆ ಹಾಲು ಜಾಸ್ತಿ ಇದ್ವು, ಈ ಮನೆಗೆ ಹಾಲಿಲ್ಲ, ಅದೆಲ್ಲ ಇವಳಿಗೆ ಏನ್ ಅರ್ಥ ಆಗುತ್ತಮ್ಮ? ಹಾಲು ಕುಡ್ಕೊಂಡ್ ಬೆಳ್ದಾಳು, ಅದಕ್ಕೇನೆ ಹಾಲು ಕೇಳ್ತಾ ಇದ್ದಾಳೆ. ಹಾ, ದಿನ ಏನ್ ಕೇಳ್ತಿರ್ಲಿಲ್ವಲ್ಲ, ಇವತ್ ಯಾಕನ ಹಾಲ್ ಬೇಕು ಅಂತನ ಆಟ ಮಾಡ್ತಾ ಇದ್ದಾಳೆ. ಏನ್ ಮಾಡಕ್ಕಾಗತ್ತೆ ಇವತ್ತೊಂದ್ ದಿವಸ ಎಲ್ಲ ನಾ ತಂದು ಕುಡಿಸ್ತೀನಿ ಹೇಳು, ನಾನೇ ಕರ್ಕೊಂಡು ಹೋಗ್ತೀನಿ, ಸುಮ್ನಿರ್ತಾಯಿ. ಹಾ, ನೀನಂತೂ ಗದ್ರಿಕ್ತೀಯ ಪಿಳ್ಳೆ ನಂಗೇನ್ ಅದ್ ನೋಡ್ಕೊಂಡು ನೀರ್ ಸುರ್ಸ್ಕೊಂಡು ಅಳತೈತಿ. ನಾನು ನಮ್ಮಂತ ಕರ್ಕೊಂಡು ಹೋಗ್ತೀನಿ ಇವಳನ್ನ, ನೀನು ನೀನು ಉಂಡು ಮೊಸರ ಪಸ್ರ ತೊಳೆದಿಕ್ಕವಿದ್ರೆ ತೊಳೆದಿಕ್ಕಿ ಆಮೇಲೆ ಬಾ. ಹಾ, ನಾನು ಕರ್ಕೊಂಡು ಹೋಗಿ ನಮ್ಮನೆ ಒಂದ್ ದಿವಸ ಇದಾವ ಹಾಲು ಕಾಸು ಕೊಡ್ತೀನಿ, ಕುಡಿತಾಳೆ. ಹಾ, ಹ್ಞೂ ಸರಿ ಆತು, ಹಂಗೆ ಮಾಡು. ನಮ್ಮ ಮನೆಗೆ ಹಾಲಿಲ್ಲ, ಇದ್ದಿದ್ದೆ ಕಾಸು ಕೊಡ್ತಿದ್ದೆ ಕಣಮ್ಮ, ಏನ್ ಮಾಡೋಣ. ಹಾ ಸರಿ ಬಿಡು, ನಿಮ್ಗೂ ಒಳ್ಳೆ ಕಾಲ ಬರುತ್ತೆ, ಏನು ಯೋಚನೆ ಮಾಡ್ಬೇಡ. ಹೋಗು ಉಣ್ಣೋ, ನೀನು ಉಂಡು ಮೊಸರು ತೊಳೆದಿಕ್ಕೋಗು. ನಿನ್ ಗಂಡ ಎಲ್ಗೋದ? ಎಲ್ಗೋದ್ರ ಅವ್ರು ಇಲ್ಲೇ ಎಲ್ಲ ಹೋಗ್ ಬರ್ತೀನಿ ಅಂತ ಹೋದ್ರು, ಇನ್ನ ಬಂದಿಲ್ಲ. ಹಾ ಸರಿ, ನೀನ್ ಕರ್ಕೊಂಡು ಹೋಗಿರು, ನಾನು ಆಮೇಲೆ ಬಂದು ಕರ್ಕೊಂಡ್ ಬರ್ತೀನಿ ಅವರಪ್ಪ ಬಂದ್ಮೇಲೆ. ಹ್ಞೂ ಸರಿ ಅಮ್ಮ. ಕಾವೇರಿ ಪುಟ್ಟಿ ಅಳಬಾರ್ದು, ಸುಮ್ಮನಿರು, ನಾನು ಕಾಸು ಕೊಡ್ತೀನಿ ಹಾಲ, ನಮ್ಮಂತಕ್ ಹೋಗೋಣ. ಹ್ಞೂ ತಾತ ಐತಿ ಅಲ್ಲಿ, ತಾತನ ಜೊತೆಗೆ ಆಟ ಆಡಿವೆಂತಿ. ಛೇ, ನನಗೆ ಬೇಜಾರಾಗ್ತೈತಿ ನನ್ನ ಮಗಳ ಮೇಲೆ ರೇಗ್ಬಿಟ್ನಲ್ಲ ಅಂತಾನ. ಹ್ಮ್ ಏನ್ ಮಾಡೋದು, ಹಂಗ ಹಠ ಮಾಡ್ತಾಳೆ ಇವಳು. ಹ್ಮ್ ನನಗೂ ಸಾಕಾಗೋಗ್ತೈತೆ ಹಂಗೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.